ಕೆಬ್ಬಾಳ್ ಸರ್ಕಲ್ ಹತ್ತಿರ ಮಾಗಡಿ ಮೇನ್ ರೋಡ್ ಸುಂಕದ ಕಟ್ಟೆಯಲ್ಲಿ ನೂತನವಾಗಿ ಸ್ಥಾಪನೆಯಾಗಿರುವ ಸ್ವಾಭಿಮಾನಿ ರೈತಪರ್ವ ಉದ್ಘಾಟನೆ ಹಾಗೂ ವಿಶ್ವರೈತ ಜಯಂತಿ ಆಚರಣೆ ಕಾರ್ಯಕ್ರಮ ಕಾರ್ಯಕ್ರಮವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. ಶ್ರೀ ಪಿ ದೇವೇಗೌಡರವರು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಶ್ರೀ ಜಿಎಲ್ ಸುದರ್ಶನ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಶ್ರೀ ಕೃಷ್ಣಮೂರ್ತಿ ಬಿ ರಾಜ್ಯ ಕಾರ್ಯಾಧ್ಯಕ್ಷರು, ಶ್ರೀ ರಮೇಶ್ ಸಿಸಿ ರಾಜ್ಯ ಉಪಾಧ್ಯಕ್ಷರು, ಯುವ ಘಟಕದ ರಾಜ್ಯಾಧ್ಯಕ್ಷರು, ಶ್ರೀ ಚಂದ್ರಶೇಖರ್ ಜಿಆರ್ ರಾಜ್ಯ ಉಪಾಧ್ಯಕ್ಷರು ಹಾಗೂ ಶಿಸ್ತು ಸಮಿತಿ ರಾಜ್ಯಾಧ್ಯಕ್ಷರು, ಶ್ರೀ ರಂಗರಾಜು ಸಂಘಟನಾ ಕಾರ್ಯದರ್ಶಿ, ಶ್ರೀ ಗುರುಮೂರ್ತಿ ರೆಡ್ಡಿ ರಾಜ್ಯ ಉಪ ಕಾರ್ಯಾಧ್ಯಕ್ಷರು, ಶ್ರೀ ಸುರೇಶ್ ರಾಜ್ಯ ಸಂಚಾಲಕರು, ಶ್ರೀ ಮಂಜುನಾಥ್ ಬಿ ರಾಜ್ಯ ಖಜಾಂಚಿ, ಶ್ರೀ ಚಿಕ್ಕರೇವಣ್ಣ ರಾಜ್ಯ ಹಿರಿಯ ನಿರ್ದೇಶಕರು, ಶ್ರೀ ಹನುಮಯ್ಯ ರಾಜ್ಯ ನಿರ್ದೇಶಕರು, ಶ್ರೀ ಅನಂತ ಹೆಚ್ ಕಾನೂನು ಸಲಹೆಗಾರರು, ಶ್ರೀ ಹೊನ್ನೇಗೌಡರು ರಾಜ್ಯ ಹಿರಿಯ ನಿರ್ದೇಶಕರು, ಸ್ವಾಭಿಮಾನಿ ರೈತ ಪರ್ವ ಎಲ್ಲ ಜಿಲ್ಲಾ ಮಟ್ಟದ ಮುಖಂಡರು, ಸ್ವಾಭಿಮಾನಿ ರೈತ ಪರ್ವ ರಾಜ್ಯ ಪದಾಧಿಕಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ಸದಸ್ಯರು ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ಇವತ್ತು ಏನಪ್ಪ ಇಲ್ಲಿ ಸೇರ್ತಕ್ಕಂಥ ವಿಶೇಷ ಅಂದ್ರೆ, ನಮ್ಮ ಎಲ್ಲಾ ರೈತ ಸಂಘಟನೆಗಳು ಏನ್ ಮಾಡ್ತಾ ಇದ್ದಾವೆ ಅಂದ್ರೆ, ಈ ರಾಜಕೀಯ ಪ್ರೇರಿತವಾಗಿ ರಾಜಕೀಯ ಏನು ಹಿನ್ನೆಲೆಯಲ್ಲಿ ಹೋಗ್ತಾ ಇದ್ದಾವೆ.
ಕೊಡು, ಒಂದು ಹಾರ ಕೊಡು. ಏ, ಅವ್ರಿಗೆ ಕೊಡು. ಅಲ್ಲಿ ದೇವೇಗೌಡರು ಬಂದ್ರು. ಒಂದು ಕೊಡು, ಹಾಕಿ ಹಾಕ್ಬಿಡಿ, ಮೇಲೆ ಕರ್ಕೊಬರ್ರಿ.
ನಮ್ಮ ಉದ್ದೇಶ ಏನು ಅಂದ್ರೆ, ಆ ನಮ್ದು ರೈತ ಸಂಘ ಏನ್ ಸ್ಥಾಪನೆ ಮಾಡಿದ್ವಿ, ರಾಜಕೀಯ ಹಿನ್ನೆಲೆಯಲ್ಲಿ ಹೋಗ್ಬಾರ್ದು, ರೈತ ಹಿನ್ನೆಲೆಯಲ್ಲೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕಾರಣದಿಂದ ಇವತ್ತೆಲ್ಲ ರೈತ ಕುಟುಂಬದ ಸದಸ್ಯರೆಲ್ಲ ಸೇರಿ ಒಂದು ರೈತ ಸಂಘನ ಸ್ಥಾಪನೆ ಮಾಡಿದ್ದೀವಿ.
ಹಾಂ, ದೊಡ್ಡದೋ ಚಿಕ್ಕದು ಯಾವುದೋ ಒಂದು ಕೊಡು. ಚಿಕ್ಕದ ಕೊಡು, ಚಿಕ್ಕದ ಕೊಡು, ಚಿಕ್ಕದ ಕೊಡು. ಅವ್ರಿಗೆ ಕೊಟ್ಬಿಡಿ ಕೆಳಗಡೆ ಇದು ಮಾಡೋ. ಏ,
ರೈತರಿಗೆ ಬೆನ್ನೆಲುಬಾಗಿ ನಿಂತು ಬೆಂಗಳೂರಿನಲ್ಲಿ ಇವತ್ತು ಒಂದು ಶಂಕುಸ್ಥಾಪನೆ ಮಾಡಿದ್ದೀವಿ.
ಕೆಳಗಡೆ ಕೆಳಗಡೆ ರೋಡಲ್ಲಿ
ನಮ್ಮ ಬಳ್ಳಾರಿಯಿಂದ ಆಗಿರ್ಬೋದು, ಚಿತ್ರದುರ್ಗದಿಂದ ಆಗಿರ್ಬೋದು, ಎಲ್ಲ ಒಂದು ನಾನಾ ಮುಖಂಡರುಗಳು ಬಂದಿದ್ದಾರೆ.
ಅಲ್ಲಿ ಕೆಳಗಡೆ ಕೊಡು. ಹಾಂ ಹಾಂ, ಅವ್ರಿಗೆ ಅವ್ರಿಗೆ ಕೊಡು.
ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ಶಾಖೆಗಳನ್ನ ಸ್ಥಾಪಿಸಿ ನಾವು ಒಂದು ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಗಣ್ಯಾತಿ ಗಣ್ಯರನ್ನ ಕರೆದು ಒಂದು ಉದ್ಘಾಟನೆ ದೀಪ ಬೆಳಗುವ ಮುಖಾಂತರ ಉದ್ಘಾಟನೆ ಮಾಡಿದ್ದೀವಿ.
ಅವ್ನು ದಾರ ಹಾಕ್ಬಿಟ್ಟು ಮೇಲೆ ಬರ್ರಿ. ಇವಾಗ ಬರ್ರಿ.
ಇನ್ನು ಹೆಚ್ಚಿನ ರೀತಿ ರೈತರು ಎಚ್ಚೆತ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಅಕ್ರಮಗಳ ವಿರುದ್ಧ ಎಚ್ಚೆತ್ಕೊಂಡು ನಮ್ಗೆ ಸಹಕಾರ ಕೊಡಿ, ನಾವು ನಿಮ್ಮ ಪರವಾಗಿ ಪ್ರತಿನಿತ್ಯ ಹೋರಾಟ ಮಾಡಿ ಸಿದ್ಧರಿದ್ದೇವೆ ಅಂತ ಹೇಳ್ಬಿಟ್ಟು ಎರಡು ಮಾತು ಮುಗಿಸ್ತಾ ಇದ್ದೀವಿ. ದೇವೋದ್ದೇಶ ಏನು ಅಂದ್ರೆ, ರೈತರ ಬೆಳೀತಕ್ಕಂಥ ಬೆಳೆಗೆ ಬೆಂಬಲ ಬೆಲೆಯಿಂದ ಹಿಡಿದು ನಮ್ಗೆ ಸರ್ಕಾರದಿಂದ ನಾವು ಯಾವುದೇ ಪರಿಹಾರ ಕೇಳೋದಿಲ್ಲ. ಅವ್ರು ಬೆಳೀತಕ್ಕಂಥ ಬೆಳೆಗೆ ಸೂಕ್ತ ಪರಿಹಾರ ಕೊಡಬೇಕು. ಈ ಬೆಳೆ ವಿಮೆ ಮನ್ನಾ ಮಾಡ್ತೀವಿ, ಅದು ನಮ್ಗೆ ಯಾವ್ದು ಬೇಡ, ಅವ್ರು ಬೆಳೀತಕ್ಕಂಥ ಬೆಳೆಗೆ ಸೂಕ್ತ ಪರಿಹಾರ ಕೊಡಬೇಕು. ಅದರ ವಿರುದ್ಧವಾಗಿ ಆಮೇಲೆ ರೈತರಿಗೆ ವಿಶೇಷವಾಗಿ ಆರೋಗ್ಯ ಏನ್ ಸವಲತ್ತು ಕೊಡಬೇಕು, ರೈತರುಗಳಿಗೆ ನಾವು ಏನ್ ಇನ್ಸೂರೆನ್ಸ್ ಸರ್ಕಾರದಿಂದಲೇ ಮಾಡ್ಕೊಡ್ಬೇಕು, ಅದ್ರ ವಿರುದ್ಧವಾಗಿ ಹೋರಾಟ ಮಾಡಬೇಕು ಒಂದು ಉದ್ದೇಶ ಇದೆ. ಯಾಕೆಂದ್ರೆ ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೋರಾಟ ಮಾಡಬೇಕು ಅಂತೆಲ್ಲ ದೇವದೇಶಗಳು ಇಟ್ಕೊಂಡು ಹೊರಟಿದ್ದೀವಿ ಸರ್. ನಾವು ಹೋರಾಟ ಮಾಡ್ತೇವೆ. ಈ ವಿಚಾರ ಇನ್ನು ಇನ್ನೂ ಹೇಳ್ತಕ್ಕಂಥ ತುಂಬಾ ವಿಚಾರ ಇದೆ. ಈಗ ಏನಾಗಿದೆ, ಈಗ ಅಡಿಕೆ, ತೆಂಗು, ಮಾವು ಎಲ್ಲದಕ್ಕೂ ನಮ್ಮ ಸರ್ಕಾರದಿಂದ ಅನ್ಯಾಯ ಆಗ್ತದೆ. ಕಬ್ಬು ಅಂತ ಅಂದೇ ಅಲ್ಲ, ಭತ್ತ ಅಂತ ಅಲ್ಲ. ಏನಾಗಿದೆ ಅಂದ್ರೆ ತುಂಬಾ ಅನಧಿಕೃತ ಏನು ಬ್ಯಾನ್ ಆಗಿರ್ತಕ್ಕಂಥ ವಸ್ತುಗಳನ್ನೆಲ್ಲ ಇವ್ರು ಚಾಲ್ತಿಲಿ ಮಾಡಿಕೊಂಡು ರಾಸಾಯನಿಕಗಳನ್ನೆಲ್ಲ ಬಳಸ್ತಾ ಇದ್ದಾರೆ, ಕೆಮಿಕಲ್ಗಳು ಬಳಸ್ತಾ ಇದ್ದಾರೆ, ಎಲ್ಲ ತಂದು ರೈತರುಗಳಿಗೆ ಗೊತ್ತಿಲ್ಲ. ನಿಮ್ಗೆ ದುಡ್ಡು ಕೊಡ್ತೀವಿ ದುಡ್ಡು ಕೊಡ್ತೀವಿ ಅಂತ ಜಮೀನುಗಳಿಗೆಲ್ಲ ಬಿಟ್ಟು ಭೂಮಿ ಫಲವತ್ತತೆಯನ್ನು ಹಾಳು ಮಾಡ್ತಾ ಇದ್ದಾರೆ ಈ ಇಂಡಸ್ಟ್ರಿಗಳು ಎಲ್ಲ ಸೇರ್ಕೊಂಡು. ಅದು ರೈತರುಗಳಿಗೆ ಗೊತ್ತಿಲ್ಲ, ಅದನ್ನ ಮನವರಿಕೆ ಮಾಡ್ಕೊಡ್ಬೇಕು. ಅವ್ರಿಗೆ ಏನು ಮನವರಿಕೆ ಮಾಡ್ಕೊಡ್ಬೇಕು ಉದ್ದೇಶದಿಂದ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ರೈತ ಮುಖಂಡಗಳೇ, ಹೆಸರು ಗೊತ್ತಿಲ್ಲ ಯಾರು ಅನ್ಯತಾ ಭಾವನೆ ಮಾಡ್ಕೋಬೇಡಿ. ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಂಘದ ಪದಾಧಿಕಾರಿಗಳೇ, ಎಲ್ಲ ಆತ್ಮೀಯರೇ,
ಮಾಡ್ತೀನಿ ಒಂದು ಸ್ವಲ್ಪ ಹೊತ್ತು.
ಇವತ್ತು
ಹಾಂ, ಮಾಡ್ತೇನೆ ಸ್ವಲ್ಪ ಹೊತ್ತು.
ರೈತರ ರೈತರ ವಿಶ್ವ ದಿನಾಚರಣೆ ಅನ್ನ ದಿನಾಚರಣೆಯಂದು ಸ್ವಾಭಿಮಾನಿ ರೈತ ಪರ ನೋಂದಣಿಯನ್ನ ಏನ್ ಮಾಡ್ಕೊಂಡು ಇವತ್ತು ಸಂಘ ಉದ್ಘಾಟನೆ ಆಗ್ತಾ ಇದೆ.
ಬನ್ನಿ ಬನ್ನಿ ಸ್ವಲ್ಪ ಎಲ್ಲ ಅವರು ಅವರು.
ಈ ಸಂಘ ರೈತರ ಧ್ವನಿಯಾಗಿ ಕರ್ನಾಟಕ ರಾಜ್ಯದ ಉತ್ತಮವಾದ ರೈತ ಪರವಾದ ಹೋರಾಟಗಳನ್ನ ಮಾಡಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ, ಈಗಾಗಲೇ ರೈತರ ಮುಖಂಡರುಗಳು, ಅಧ್ಯಕ್ಷರುಗಳು ರೈತರಿಗೆ ಏನೇನು ಆಗಬೇಕು, ಮುಂದೆ ಏನು ಮಾಡಬೇಕು ಸರ್ಕಾರ ಅನ್ನೋದ್ರ ಬಗ್ಗೆ ಎಲ್ಲ ವಿವರವಾಗಿ ನಮಗಿಂತ ಜಾಸ್ತಿ ರೈತರ ಪರ ಹೋರಾಟ ಮಾಡ್ತಕ್ಕಂಥವ್ರು ಹೇಳಿದ್ದಾರೆ. ಇಲ್ಲಿ ನಾನೇನು ಅದ್ರ ಬಗ್ಗೆ ಹೆಚ್ಚಾಗಿ ಮಾತಾಡಬೇಕು ಅಂತ ಅನಿಸ್ತಾ ಇಲ್ಲ. ಆದರೂ ನಾವು ಯಾವುದೇ ಸರ್ಕಾರ ಬರಲಿ, ರೈತರಿಲ್ಲದೆ ನಾವು ಬದುಕಕ್ಕಾಗಲ್ಲ. ರೈತರ ಬೆನ್ನೆಲುಬು ಭಾರತ ದೇಶದಲ್ಲಿ ಏನು ಏಯ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ರೈತರು ಅವಲಂಬಿತವಾಗಿರ್ತಕ್ಕಂಥ ಈ ಭಾರತ ದೇಶ. ಬರೀ ಭಾಷಣ ಮಾಡ್ತಾರೆ, ಬರೀ ಬುಲ್ಡ ಬಿಡ್ತಾವ್ರೆ, ಯಾರು ರೈತರ ಪರವಾಗಿ ಕೆಲಸವನ್ನ ಮಾಡ್ತಾ ಇಲ್ಲ, ಅವ್ರ ಬೆಂಬಲ ಬೆಲೆ ಇಲ್ಲ. ರೈತ ಉತ್ತು ಬಿಟ್ಟು ಮಾರ್ಕೆಟ್ ಇತ್ತಂದ್ರೆ ರೈತರಿಗೆ ಹತ್ತು ರೂಪಾಯಿ ಸಿಕ್ಕಿದ್ರೆ ಮಧ್ಯವರ್ತಿಗಳಿಗೆ ಐವತ್ತು ರೂಪಾಯಿ ಸಿಗ್ತಾ ಇದೆ. ಅಂತ ಒಂದು ಈ ಸಂದರ್ಭದಲ್ಲಿ ಈ ಸಂಘಗಳು ಬಹಳ ಮುಖ್ಯವಾಗ್ತವೆ. ಹೋರಾಟ ಮಾಡಿದ್ರೆ ನೀವೇನೋ ಪಡ್ಕೊಳಕ್ಕಾಗೋದು. ಈ ದೇಶನೇ ಚಳವಳಿಯಿಂದ ಏನ್ ಹೋರಾಟ ಮಾಡಿ ಸ್ವಾತಂತ್ರ್ಯ ಪಡೆದಿದ್ದಾರೆ. ಅದೇ ರೀತಿ ನಿಮ್ಮ ಮಕ್ಕಳುಗಳನ್ನ ಪಡಿಬೇಕಾದ್ರೆ ಹೋರಾಟ ಬೇಕಾಗ್ತದೆ. ಹೋರಾಟಕ್ಕೆ ಯಾರು ಒಬ್ಬ ಮುಖ್ಯವಾಗಿ ಮೇನಾಗಿ ನಿಂತ್ಕೊಂಡು ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹೋರಾಟ ಮಾಡಿದ್ರೆ ರೈತರಿಗೆ ಎಲ್ಲರೂ ನ್ಯಾಯ ಕೊಡಿಸ್ಬೋದು ಅನ್ನೋ ನನ್ನ ಭಾವನೆ. ಹಾಗಾಗಿ ನಿಮ್ಮ ಸಂಘ ಜನಪರವಾದ ಕೆಲಸಗಳನ್ನ ಮಾಡಲಿ, ರೈತರ ಪರವಾಗಿ ಅಂಗಡಿಗಳು ಶ್ರಮಿಸಲಿ ಅಂತ ಹೇಳಿ ಸಂಘದ ನನ್ನ ಎರಡು ಮಾತುಗಳನ್ನ ಆಡಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಜಯ ಕರ್ನಾಟಕ.
ದಿನ ರಾಷ್ಟ್ರೀಯ ರೈತರ ದಿನಾಚರಣೆ ಆಗಿದೆ. ಅವತ್ತಿನ ದಿವಸನೇ ನಮ್ಮ ಸ್ವಾಭಿಮಾನಿ ರೈತ ಪರ್ವ ನೂತನವಾಗಿ ಹಮ್ಮಿಕೊಂಡಿರುವ ನಮ್ಮ ದೇವೇಗೌಡರು ಹಾಗೂ ಅವರ ಸಂಘಟನೆಯವರು ಇವರೆಲ್ಲರಿಗೂ ಆ ಚಾಮುಂಡೇಶ್ವರಿ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ. ಈ ರೈತರು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಅವ್ರ ಕುಟುಂಬಕ್ಕೆ ಓಡಾಡ್ಲಿ ಅಂತ ಹೇಳ್ಬಿಟ್ಟು ನಾನು ಇಷ್ಟಪಡ್ತೇನೆ. ಆ ದೇವರಲ್ಲಿ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ವಾಭಿಮಾನಿ ರೈತ ಪರ್ವ ನೋಂದಾವಣೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಉದ್ಘಾಟಕರಾದಂಥ, ಈ ಕಾರ್ಯಕ್ರಮ ಆಯೋಜ ಆಯೋಜಕರಾದಂಥ ಎಲ್ಲರಿಗೂ ನಾನು ಇವತ್ತು ರೈತ ಪರ್ವ, ರೈತರ, ಕಾರ್ಮಿಕರ, ಮುಖಂಡರ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತ ಬಯಸ್ತೇನೆ. ಹಾಗೆ ಈ ಅವಶ್ಯಕತೆ ರೈತರ ಪರವಾಗಿ ಕಾಳಜಿ ಇಟ್ಕೊಂಡು ಈ ಸಂಘಟನೆ ಮಾಡಬೇಕು ಅಂತ ಹೊರಟಿರತಕ್ಕಂಥ ರಂಗರಾಜು ಮತ್ತು ಇನ್ನೂ ಅನೇಕ ಸ್ನೇಹಿತರಿದ್ದಾರೆ. ಅವರ ಹೆಸರುಗಳು ಕಾರ್ಡಲ್ಲಿದೆ ಅಂತ ಕಾಣುತ್ತೆ. ಅವ್ರಿಗೆಲ್ಲರಿಗೂ ದೇವರು ಈ ಸಂಘಟನೆ ಹೆಚ್ಚಿನ ರೀತಿಯಲ್ಲಿ ಬೆಳೆಸಲಿಕ್ಕೆ ಸಹಕಾರ ಮಾಡಲಿ. ಈ
ಶ್ರೀ ದೇವೇಗೌಡರ ಅಧ್ಯಕ್ಷತೆಯಲ್ಲಿ ಸ್ವಾಭಿಮಾನಿ ರೈತ ಪರ್ವ ಎಂದು ನೂತನವಾಗಿ ಪ್ರಾರಂಭ ಮಾಡಿರುವ ಶಾಖೆಯಿಂದ ರೈತರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ, ರೈತರ ಪರ ಕಾಳಜಿ ವಹಿಸಲಿ, ರೈತರ ಕುಂದುಕೊರತೆಗಳಿಗೆ ಆ ಏನು ಸಮಸ್ಯೆ ಬಂದ್ರು ಅವರೆಲ್ಲರ ಒಗ್ಗಟ್ಟಿನಿಂದ ಕೆಲಸ ಮಾಡ್ಲಿ ಅಂತ ಹೇಳ್ತಾ, ಅವರು ಮತ್ತು ಅವರ ಸಂಘಟನೆಯಲ್ಲಿ ಸುಮಾರು ಜನ ಇದ್ದಾರೆ, ಎಲ್ಲರ ಹೆಸರು ಹೇಳೋಕ್ಕಾಗೋದಿಲ್ಲ, ತುಂಬಾ ಜನ ಇದ್ದಾರೆ. ಇವರೆಲ್ಲರೂ ರೈತರ ಪರವಾಗಿ ಕಾಳಜಿ ವಹಿಸಿ ರೈತರ ಕುಂದುಕೊರತೆ ಏನ್ ಬರ್ತದೋ ಅದ್ರ ಬಗ್ಗೆ ಹೆಚ್ಚಿನ ಮಹತ್ವ ಕೊಟ್ಟು ಕೆಲಸ ಮಾಡ್ಲಿ, ಮುಂದಿನ ದಿನದಲ್ಲಿ ತುಂಬಾ ಯಶಸ್ವಿ ಸಿಗ್ಲಿ ಅಂತ ದೇವೇಗೌಡರು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮತ್ತು ಅವರ ಸಂಗಡಿಗರೆಲ್ಲರಿಗೂ ನಾನು ಈ ಸಮಯದಲ್ಲಿ ಶುಭ ಕೋರ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆ ದೇವರಲ್ಲಿ ಆಶೀರ್ವಾದ ಬೇಡ್ತೀನಿ.